ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಇವತ್ತು ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತ ಕೇಳಿಸ್ತಾ ಇಲ್ವಾ ನೀವು ಅಷ್ಟು ದೂರ ಕೂತ್ಕಂದ್ರೆ ಹೆಂಗೆ ಕೇಳಿಸುತ್ತೆ ಇಲ್ಲ ಮಾತಾಡಿ ಕೇಳುತ್ತೆ ನಾನು ಮಾಡಿ

ಯಾಕಂದ್ರೆ ಈಗ ನಿಮಗೆ ಪೇಪರ್ ಅವ್ರೀಕ್ ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಸ್ಫೋಟ ಸ್ಫೋಟ ಒಂದು ಸ್ಫೋಟ ಆಗಿದೆ ಇವತ್ತು ಕೆಲವರು ಸತ್ತಿದ್ದಾರೆ ಅಂತಕ್ಕಂಥ ಇನ್ಫಾರ್ಮೇಷನ್ ಇದೆ ಕರ್ನಾಟಕದಲ್ಲೂ ಕೂಡ ನನಗೆ ಈಗಾಗಲೇ ಗೊತ್ತಾದ ಮೇಲೆ ಮೈಸೂರು ಪೊಲೀಸ್ನವ್ರ ಜೊತೆಲೂ ಮಾತಾಡಿದ್ದೀನಿ ಬೆಂಗಳೂರು ಜೊತೆ ಬೆಂಗಳೂರು ಪೊಲೀಸ್ನವ್ರ ಜೊತೆ ಕೂಡ ಮಾತಾಡ್ತೀನಿ ಈಗ ಮೈಸೂರು ಪೊಲೀಸ್ನ ಜೊತೆ ಮಾತಾಡಿದ್ದೀನಿ ಬೆಂಗಳೂರು ರಾಜ್ಯ ಮಟ್ಟದ ಪಿ ಜೊತೆ ಐಜಿಪಿ ಡಿಜಿಪಿ ಪಿ ಜೊತೆ ಕೂಡ ಮಾತಾಡ್ತೀವಿ ಒಟ್ಟಾರೆಯಾಗಿ ಇಡೀ ರಾಜ್ಯದಲ್ಲಿ ಭದ್ರತೆಯನ್ನು ಬಿಗಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳು ಬೆಂಗಳೂರು ಕೇಂದ್ರ ವಿಮಾನ ನಿಲ್ದಾಣ ಬಸ್ ನಿಲ್ದಾಣ ಮತ್ತು ರೈಲು ನಿಲ್ದಾಣ ಸೇರಿದಂತೆ ಎಲ್ಲೆಲ್ಲಿ ಜನ ನಿಬಿಡ ಪ್ರದೇಶಗಳಿದ್ದಾವೆ ಜನಸ ಸಾಂದ್ರತೆ ಇರತಕ್ಕಂಥ ಸ್ಥಳಗಳಲ್ಲಿ ಭದ್ರತೆಯನ್ನು ಬಿಗಿಗೊಳಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೀನಿ ಸೊ ಮೈಸೂರು ನಗರದ ಪೊಲೀಸ್ನವ್ರಿಗೂ ಕೊಟ್ಟಿದ್ದೀನಿ ಬೆಂಗಳೂರು ನಗರದ ಪೊಲೀಸ್ನವ್ರಿಗೂ ಕೂಡ ಕೊಡುತ್ತೇನೆ ಮತ್ತು ರಾಜ್ಯ ಪೊಲೀಸ್ನವ್ರಿಗೂ ಕೂಡ ಕೊಡ್ತೀನಿ ಡಿ ಜಿ ಪಿ ಮತ್ತು ಐ ಜಿ ಜೊತೆಗೂ ಕೂಡ ಮಾತಾಡ್ತೇನೆ ಮತ್ತು ನಾನು மிருத்தவர குடும்போது சாப வியக்கலாம் நான் ஏன்கூட ரியாக்குகல விகாஸ் நான் பூர்ண மா ಪೂರ್ಣ ಮಾಹಿತಿ ಗೊತ್ತಾದ ಮೇಲೆ ರಿಯಾಕ್ಟ್ ಮಾಡ್ತೀನಿ ಸೆಕ್ಯೂರಿಟಿ ಲ್ಯಾಬ್ಸ್ ಆಗಿದೆಯಾ ಇಲ್ಲವೋ ಅಂತಕ್ಕಂಥದ್ದು ಸುಮ್ಮನೆ ಇದಕ್ಕಿದ್ದಲ್ಲೇ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ ಸೆಕ್ಯೂರಿಟಿ ಲ್ಯಾಬ್ಸ್ ಇದೆಯಾ ಇಲ್ಲವೋ ಅಂತಕ್ಕಂಥ ತಿಳ್ಕೊಂಡು ಮಾತಾಡ್ತೀನಿ ನಾನು ಯಾರದ್ದು ಮಾತಾಡಿಲ್ಲಪ್ಪ ಇಲ್ಲಿವರೆಗೂ ನಾನು ಮೀಟಿಂಗ್ನಲ್ಲಿ ಇದ್ದಲ್ಲ ಇಲ್ಲೇ ಹಾಂ ಅದಕ್ಕೆ ಮಾತಾಡೋಕ್ಕಾಗಿಲ್ಲ ನಾನು ಮಾತಾಡ್ತೀನಿ ಈಗ ಈಗಲೇ ಮಾತಾಡಿ ಅಂದ್ರೆ ಮಾತಾಡ್ಬಿಡ್ತೀನಿ ಹಾ ಇಲ್ಲಿ ಸಿ ನಾನು ನೋಡಿ ಇಷ್ಟೊತ್ತು ನಾನು ಹನ್ನೊಂದು ಹನ್ನೆರಡು ಗಂಟೆಯಿಂದ ಕೂತಿದ್ದೀನಿ ಈಗ ಶಿಟ್ಟಾಗಿದ್ದೀನಾ ನೀವು ಸಿಟ್ಟಾಗ ಮಾಡಬೇಡಿ ಅಷ್ಟೇ ಓಕೆ ಥ್ಯಾಂಕ್ ಯು नेत्व <laughs> <laughs> <laughs>